Three, two, one, go.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಮಕ್ಕಳಿಗೆ ಬೇಸಿಗೆ ಶಿಬಿರ ಮನೆಯಲ್ಲಿದ್ದರೆ ಇತ್ತೀಚಿನ ದಿನದಲ್ಲಿ ಎಲ್ಲಾ ಪೋಷಕರು ಕೆಲಸಕ್ಕೆ ಹೋಗುವ ಕಾರಣ ಮಕ್ಕಳಿಗೆ ಬೋರ್ ಆಗ್ತದೆ. ಅಂತಹ ಒಂದು ಸಮಯದಲ್ಲಿ ಬೇಸಿಗೆ ಶಿಬಿರವನ್ನ ಸಂಘಟಿಸಿದಾಗ ಅಲ್ಲಿ ಹಲವು ಕಡೆಯ ಮಕ್ಕಳು ಬಂದು ಬೆರೆತು ಒಂದೇ ಮನೆಯ ಮಕ್ಕಳ ರೀತಿಯಲ್ಲಿ ಹೊಂದಾಣಿಕೆಯಾಗಿ ಅವರಲ್ಲಿ ಒಂದು ಬೆರೆತುಕೊಳ್ಳುವಂತಹ ಸಾಮರ್ಥ್ಯ ಆಗಲಿ, ಮಾನಸಿಕ ಆಗಲಿ, ಬೌದ್ಧಿಕವಾಗಿ ಆಗಲಿ, ಇನ್ನೊಬ್ಬರೊಂದಿಗೆ ನಾವು ಸಂಯೋಜಿಸಿ ಒಂದು ಭಾವನೆಯನ್ನ ಮಕ್ಕಳಲ್ಲಿ ಮೂಡಿಸ್ತದೆ. ಇದು ಒಂದು ಮಕ್ಕಳಿಗೆ ಅತ್ಯಂತ ಸಂತೋಷದಾಯಕ ಅನುಭವ. ಯಾಕಂದ್ರೆ ಇಲ್ಲಿ ಕಲಿಯುವಂತ ಚಟುವಟಿಕೆಗಳು ಹಲವು ಇರ್ತವೆ. ಶಾಲೆಗಳಲ್ಲಿ ಆದ್ರೆ ಪಠ್ಯ ಮತ್ತು ಪಠ್ಯೇತರ ಬಿಟ್ಟರೆ ಬೇರೆ ಏನು.
ನುಂಗುವ ಜೀವವೇ ನೆಲೆಯಾಗಿ ನಿಲ್ಲುವುದು. ಯಾರಿಗಿಲ್ಲ ಅಲೆದಾಟ, ಯಾರಿಗಿಲ್ಲ ಪರದಾಟ, ನಮ್ಮ ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ. ಮನವೇ ಓ ಮನವೇ ನೀ ಕುಗ್ಗದಿರು, ಬೆಟ್ಟ ಬಯಲಿರಲಿ ನೀ ನುಗ್ಗುತ್ತಿರು. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ.
ನೋವು ನಲಿವು ಅನ್ನೋದು ಬಾಳ ರೈಲು ಕಂಬಿಗಳು, ನಡುವೆ ನಮ್ಮದೇ ಪಯಣ, ನಗುತ ಸಾಗು ಹಗಲಿರುಳು. ಏನೇ ಬರಲಿ ಬಾಳಿನಲಿ ಧ್ಯೇಯ ಒಂದು ಜೊತೆ ಇರಲಿ, ಏಳು ಬೀಳು ಎಲ್ಲ ದಾಟಿ ಏಳುತ್ತೀವಿ ನಾವುಗಳು.
ಅವಮಾನ ಎಲ್ಲರಿಗುಂಟು ಈ ಲೋಕದ ದೃಷ್ಟಿಯಲ್ಲಿ, ನಾವೆಲ್ಲರೂ ಎಂದು ಒಂದೇ ಆ ದೇವರ ಸೃಷ್ಟಿಯಲ್ಲಿ.
ಬಾಳಿಗೊಂದು ಅರ್ಥವಿದೆ, ಹೆಜ್ಜೆಗೊಂದು ದಾರಿ, ನಿನ್ನ ಆತ್ಮಬಲ
ಒಂಬತ್ತಾತುಂಡು ಒಂಬತ್ತಾತುಂಡು.
ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ನಮ್ಮ ತಂಡದಿಂದ ಹಿರಿಯ ವೈದ್ಯರಾದ.
ನಿನ್ನ ಜೊತೆಯಿರಲು ಆಕಾಶವೇ ಅಂಗೈ.